ಈ 18 ನಂಬರ್ ಯಾರ ಹತ್ರ ಇರುತ್ತೋ ಅವ್ರಿಗೆಲ್ಲ ಆಕ್ಸಿಡೆಂಟ್ ಆಗುತ್ತೆ. ಈ ನಂಬರ್ಗಳೆಲ್ಲ ಏನು ಸೂಚಿಸ್ತದಂದ್ರೆ ಅಪಘಾತಗಳನ್ನು ಸೂಚಿಸ್ತದೆ. ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆ ಬಂದ್ಬಿಟ್ಟು ಮೊಬೈಲ್ ನಂಬರ್ ವಿಚಾರ. ತುಂಬ ಜನ ನಮ್ಮ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಹಾಗೂ ವಾಟ್ಸಪ್ಪನ್ನು ವಾಚ್ ಮಾಡ್ತಾ ಇದ್ರ, ಕೇಳ್ತಾ ಇದ್ರೆ ಕೂಡ, ಗುರುಗಳೇ ಒಂದು ಮೊಬೈಲ್ ನಂಬರ್ ಮನುಷ್ಯನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತ ಕೇಳ್ತಾ ಇದ್ರ. ತುಂಬ ಜನ ಹೇಳ್ಕೊಟ್ಟಿದ್ದೀನಿ ಕೂಡ ಇದ್ರ ಬಗ್ಗೆ. ತುಂಬ ಜನ ವಿದ್ಯಾರ್ಥಿಗಳು ಬಂದು ಮೊಬೈಲ್ ನಂಬರ್ ಶಾಸ್ತ್ರವನ್ನು ಕಲಿತು ಹೋಗಿದ್ದಾರೆ. ಈ ಮೊಬೈಲ್ ನಂಬರ್ ಯಾವ ರೀತಿ ನಾವು ಹೇಳಬೇಕು ಇನ್ನೊಬ್ಬರಿಗೆ ಮತ್ತು ಮೊಬೈಲ್ ನಂಬರಲ್ಲಿ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ತುಂಬ ಜನ ತಿಳ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೆಲವೊಂದು ಮಾಹಿತಿ ಗೊತ್ತಾಗಲಿ ಈ ಮೊಬೈಲ್ ಸಂಖ್ಯೆಗಳ ವಿಚಾರವಾಗಿ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ತಿದ್ದೀನಿ. ಈಗ ವಿಷಯವನ್ನು ಪ್ರಾರಂಭ ಮಾಡೋಣ. ನೋಡಿ, ಒಂದು ಮೊಬೈಲ್ ನಂಬರ್ ಯಾಕೆ ನಮ್ಮ ಮೇಲೆ ಪರಿಣಾಮ ಬೀರ್ತದೆ ಅಂದರೆ, ಆ ನಂಬರು, ಆ ಮೊಬೈಲು, ಆ ವಸ್ತು ಪ್ರತಿ ಕ್ಷಣನೂ ನಮ್ಮ ಜೊತೆಗೇ ಇರುತ್ತೆ. ಹಾಗಾಗಿ ಅದು ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಅದೇ ಪರಿಣಾಮ ಬೀರುತ್ತೆ, ನಮ್ಮಲ್ಲಿದ್ರೆ ಪರಿಣಾಮ ಬೀರ್ಬಿಡುತ್ತಾ? ನಾವೆಲ್ಲ ಹಿಂದೆ ಓದಿದೀವಲ್ಲ, ಎಷ್ಟೋ ಜನ ಚಿಕ್ಕ ವಯಸ್ಸಲ್ಲಿ ಎರಡು ಗಿಣಿಗಳು ಇರ್ತವೆ. ಒಂದು ಗಿಣಿ ಸಜ್ಜನರ ಸಾವಾಸವನ್ನು ಮಾಡಿಬಿಡ್ತದೆ, ಇನ್ನೊಂದು ಗಿಣಿ ಬೇರೆ ದುರ್ಜನರ ಸಾವಾಸವನ್ನು ಮಾಡ್ತದೆ. ಈ ಕಥೆ ಎಲ್ಲರಿಗೂ ಗೊತ್ತಿರೋದು. ಇದೇ ರೀತಿಯಿಂದಾನೆ ನಮ್ಮ ಸನಾತನ ಧರ್ಮದ ಆಚರಣೆಯ ರೀತಿಯಲ್ಲೇ ಕೂಡ ಈ ಒಂದು ನಂಬರ್ ಇರುತ್ತೆ. ಅದು ಹೇಗೆ ಸನಾತನ ಧರ್ಮಕ್ಕೂ ನಂಬರ್ಗೂ ಹೇಗೆಲ್ಲ ಮ್ಯಾಚ್ ಅಂತ ಕೇಳ್ತಾ ಇದ್ರಲ್ವ? ಹೇಗಂದ್ರೆ, ನಾವು ಒಂದು ಅಂದ್ರೆ ಒಂದು ನಂಬರ್ ಅಂದ್ರೆ ಸೂರ್ಯನ ಪ್ರತಿಪಾದನೆ ಮಾಡ್ತದೆ, ಒಂದು ನಂಬರ್ ಅಂದ್ರೆ ಶಿವನ ತತ್ವವಾಗಿರುತ್ತೆ, ನಂಬರ್ 1 ಅಂದ್ರೆ ನಾಯಕತ್ವದ ಗುಣ ಇರುತ್ತೆ. ಹೀಗಾಗಿ ಮೊಬೈಲ್ ನಂಬರು ಪ್ರತಿಯೊಬ್ಬ ಮನುಷ್ಯನ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅದು ಯಾವ ರೀತಿಯಿಂದ ಅಂತ ನಾನು ಹೇಳ್ತಾ ಇದ್ದೀನಿ. ಸಂಕ್ಷಿಪ್ತವಾಗಿ ಇದನ್ನು ಹೇಳ್ತೀನಿ, ಅಷ್ಟು ಬೇಗ ಅರ್ಥ ಆಗೋದಿಲ್ಲ ನಿಮಗೆ. ಇದರ ಬಗ್ಗೆ ಸತತವಾಗಿ ಅಧ್ಯಯನವನ್ನು ಮಾಡ್ತಾ, ಇನ್ನೂ ಕೂಡ ಮೊಬೈಲ್ ನಂಬರ್ಗಳ ಒಂದು ಶೇಖರಣೆ ಮಾಡ್ತಾ ಅದ್ರ ಬಗ್ಗೆ ಒಂದು ವಿಷಯವನ್ನು ನಾನು ಕಲೆ ಹಾಕ್ತಾ ಇದ್ದೀನಿ. ಹಾಗಾಗಿ ಒಂದಿಷ್ಟು ವಿಚಾರವನ್ನ ಹೇಳ್ತೀನಿ. ಈ 18 ನಂಬರ್ ಯಾರ ಹತ್ರ ಇರುತ್ತೋ ಅವ್ರಿಗೆಲ್ಲ ಆಕ್ಸಿಡೆಂಟ್ ಆಗುತ್ತೆ, ಎಚ್ಚರಿಕೆಯಿಂದ ಇರಬೇಕಾಗಿರ್ತದೆ.
18 81 180 1008 8001, ಈ ನಂಬರ್ಗಳೆಲ್ಲ ಏನು ಸೂಚಿಸ್ತದಂದ್ರೆ ಅಪಘಾತಗಳನ್ನು ಸೂಚಿಸ್ತದೆ ಮತ್ತು ದೇಹದ ಮೇಲೆ ಗಾಯಗಳು ಆಗುತ್ತೆ. ಇದು ಒಂದು ನಂಬರ್ ಬಗ್ಗೆ ಮಾಹಿತಿ. ಹಾಗೆ ಅದರ ಅಕ್ಕಪಕ್ಕ ಕಾಂಬಿನೇಷನ್ ಅಂತ ಹೇಳ್ತಾರೆ, ಅಕ್ಕಪಕ್ಕ ಯಾವ್ಯಾವ ನಂಬರ್ ಬಂದಿರುತ್ತೆ ಅಂತ ನಾವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಅದರೊಳಗೆ 15% ಸಂಖ್ಯೆಗಳು ಸಂಪತ್ತನ್ನ ಸೂಚನೆ ಮಾಡ್ತಾ ಇದ್ದಾವೆ. 100 ಜನರು ಇದ್ರಂದ್ರೆ ಆ 100 ಜನದಲ್ಲಿ 15 ಜನರ ಹತ್ರ ಒಳ್ಳೆ ನಂಬರ್ ಇದೆ, ಅವರೆಲ್ಲ ಆಗರ್ಭ ಶ್ರೀಮಂತರಾಗಿದ್ದಾರೆ. ಆಗರ್ಭ ಶ್ರೀಮಂತರಾಗಿದ್ದವ್ರನ್ನೆಲ್ಲ ನಂಬರ್ ನೋಡಿ ನೀವು, ಅದೆಲ್ಲ VIP, VVIP, golden ನಂಬರ್ಗಳಿದೆ, ಸುಮ್ಮನೆ ಇರಲ್ಲ. ಅವ್ರ ನಂಬರ್ಗಳಲ್ಲಿ ಈ 81, 18, 00 ಇವೆಲ್ಲ ಕಾಂಬಿನೇಷನ್ ನಂಬರ್ ಬರೋದೇ ಇಲ್ಲ. ಹಾಗಾಗಿ ಅವರು ಸಂಪತ್ತನ್ನ ಸೂಚನೆ ಮಾಡ್ತಾರೆ, ಅವರು ಸಂಪತ್ತು ಭರಿತರಾಗಿರ್ತಾರೆ. ಇನ್ನು ಉಳಿದಂತ 22% ಸಂಖ್ಯೆ ಮಧ್ಯಮವರ್ತಿಗಳಲ್ಲಿ ಇರ್ತದೆ. ಈ 22ರಿಂದ 32% ಜನರ ಹತ್ರ ಏನಿರುತ್ತೆ ಅಂದ್ರೆ ಮಧ್ಯಮವರ್ತಿಗಳ ನಂಬರ್ ಇರ್ತದೆ. ಅದರೊಳಗೆ ಈ 18 ಕಾಂಬಿನೇಷನ್ ಇರುತ್ತೆ, 35 ಕಾಂಬಿನೇಷನ್ ಇರುತ್ತೆ. ಒಂದೊಂದು ನಂಬರ್ದು ಮಾಹಿತಿ ಮಾತ್ರ ಕೊಡ್ತಾ ಇದ್ದೀನಿ, ಎಲ್ಲನೂ ನಿಮ್ಗೆ ಅರ್ಥ ಆಗೋದಿಲ್ಲ, ತಿಳ್ಕೊಳ್ಳಿ ಸುಮ್ಮನೆ ಅಂತ. 35 ಕಾಂಬಿನೇಷನ್, 18 ಕಾಂಬಿನೇಷನ್ ಎರಡೂ ಕೂಡ ಆ ಮೊಬೈಲ್ ನಂಬರ್ ಅಲ್ಲಿ ಇರೋದ್ರಿಂದ ಅವರು ಮಧ್ಯವರ್ತಿಗಳಾಗಿರ್ತಾರೆ 22% ಇಂದ 32% ವರೆಗೂ. ಇನ್ನು ಉಳಿದಂತ 18% ಜನರ ಹತ್ರ ಬರೇ ಅನಾರೋಗ್ಯದ ಸಂಖ್ಯೆಗಳೇ ಇರ್ತವೆ. ಅವ್ರ ಹತ್ರ ಅನಾರೋಗ್ಯ ಬಾಧೆಯಲ್ಲಿ ಬಳಲ್ತಾ ಇರ್ತಾರೆ. 17, 18, 14 ಇವೆಲ್ಲ ದುಷ್ಟಚಟಗಳಿಂದ ಇಲ್ಲಾಂದ್ರೆ ಕೆಟ್ಟ ರೀತಿಯಿಂದ ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡ್ತಾ ಅವರ ಜೀವನವನ್ನ ಫೇಲ್ಯೂರ್ ಮಾಡ್ಕೊಂತಿರ್ತಾರೆ ಅನ್ನೋಂಥ ನಂಬರ್ಗಳು. ಮತ್ತು ಇನ್ನು 19% ಜನರ ಹತ್ರ ಹೇಗೆ ನಂಬರ್ ಇರುತ್ತೆ ಅಂದ್ರೆ 6 ಕಾಂಬಿನೇಷನ್ ನಂಬರ್ ಇರುತ್ತೆ. 6 ಅನ್ನೋ ಕಾಂಬಿನೇಷನ್ ನಂಬರ್ಗಳು ಬರ್ತವೆ. ಈ ಒಂದ್ರ ಪಕ್ಕ 6 ಬಂದ್ರೆ ಸಾಲ ಮಾಡ್ಕೊಂತಾರೆ, ಒಂದ್ರ ಪಕ್ಕ 8 ಬಂದ್ರೆ ಆಸ್ಪತ್ರೆಗೆ ದುಡ್ಡು ಇಡ್ತಾರೆ, 4ರ ಪಕ್ಕ 6 ಬಂದ್ರೆ ಮೋಜು ಮಸ್ತಿಗೆ ದುಡ್ಡನ್ನ ಹಾಳು ಮಾಡ್ತಾರೆ. ಒಟ್ಟಾರೆ ಈ 6 ಕಾಂಬಿನೇಷನ್ ನಂಬರ್ ಏನಾಗುತ್ತೆ ಅಂದ್ರೆ ಸಾಲ ಬಾಧೆಯಲ್ಲಿ ಇರ್ತಾರೆ, ದುಡ್ಡಿನ ಸಮಸ್ಯೆಯಲ್ಲಿ ಇರ್ತಾರೆ. ಅದು 19% ಜನರ ಹತ್ರ ಅದಿದೆ. ಅದಾದ್ಮೇಲೆ 14% ಜನರ ಹತ್ರ ಅತಿಯಾದ ಶ್ರೀಮಂತಿಕೆಯ ನಂಬರ್ಗಳಿದೆ. ಅದುವೇ 111, 333, 555, 999. ಸಂಕ್ಷಿಪ್ತವಾಗಿ ಹೇಳ್ತೀನಿ, ಆದರೆ ಈ ನಂಬರ್ಗಳು ಎಲ್ಲಿ ಬರಬೇಕು ಅನ್ನೋದು ನಮಗೆ ತಿಳ್ಕೊಂಡಿರಬೇಕು, ಅಧ್ಯಯನ ಮಾಡಿರಬೇಕು. ಈ 111, 333, 555 ನಂಬರ್ಗಳು ಏನಂತ ಸೂಚಿಸ್ತದೆ ಅಂದರೆ ಇದು ಗೋಲ್ಡನ್ ನಂಬರ್ ಅಂತ ಹೇಳ್ತೀವಿ. ಈ ಗೋಲ್ಡನ್ ನಂಬರು ಸ್ಟಾರ್ಟಿಂಗ್ ಬರಬೇಕಾ, ಮಧ್ಯಕ್ಕೆ ಬರಬೇಕಾ ಅಥವಾ ಎಂಡಿಂಗ್ ಬರಬೇಕಾ ಅಂತ ಅವರ ಡೇಟ್ ಆಫ್ ಬರ್ತ್ ಮೇಲೆ ನಾವು ನೋಡಬೇಕಾಗುತ್ತೆ. ಅದುವೇ ಅಧ್ಯಯನದ ಫಲ ಅಂತ ಹೇಳ್ತೀವಿ. ಅಧ್ಯಯನ ಮಾಡಿದವ್ರಿಗೆ ಮಾತ್ರ ಅದು ಗೊತ್ತಾಗುತ್ತೆ. ಸುಮ್ಮನೆ ಒಳ್ಳೆ ನಂಬರ್ ಇದೆ, ಓ 999 ಬಂದಿದೆ ತಗೊಂಡ್ಬಿಡ್ತೀನಿ ಅಂದರೆ ಅದರ ದೊಡ್ಡ ಘಟನೆಗಳು ನಡೀತಕ್ಕಂಥ ಒಂದು ಸನ್ನಿವೇಶಗಳು, ಒಂದು ಸಂದರ್ಭಗಳು ಮುಂದೆ ಬರ್ಬೋದು. ಎಚ್ಚರವಾಗಿ. ಅದಾದ್ಮೇಲೆ ಕೊನೆಗೆ ಉಳಿಯೋದು 2% ಜನ. ಆ 2% ಜನದ ನಂಬರ್ ಹೇಗಿರುತ್ತೆ ಅಂದರೆ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡ್ತಾ ಇರ್ತಾರೆ. ಯಾವ ಸಾಧನೆ? ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಶಾಸ್ತ್ರ ವಿದ್ಯೆಗಳ ಒಂದು ಆಚಾರ ವಿಚಾರಗಳನ್ನು, ವಿದ್ಯೆಗಳನ್ನು ಕಲಿತಾ ಮತ್ತು ನಾಲ್ಕು ಜನಕ್ಕೆ ಹೇಳ್ತಾ ಇರ್ತಾರೆ, ಒಂದು ಗುರುವಾಗಿರ್ತಾರೆ. ಅಂಥವರು 2% ಜನ ಮಾತ್ರ ಇದ್ದಾರೆ ಭೂಮಿ ಮೇಲೆ. ಅವ್ರ ಹತ್ರ ಅಂಥ ನಂಬರ್ಗಳೇ ಇರ್ತವೆ. ಅದು ಉದಾಹರಣೆ ಹೇಳ್ಬೇಕಾದ್ರೆ ಈ 1 ಕಾಂಬಿನೇಷನ್ 3 ಕಾಂಬಿನೇಷನ್ ನಂಬರನ್ನು ನೋಡಬೇಕು. ಆ ವ್ಯಕ್ತಿ ಡೇಟ್ ಆಫ್ ಬರ್ತ್ ನೋಡಿದಾಗ ಅದು 1 ಕಾಂಬಿನೇಷನ್ 3 ಕಾಂಬಿನೇಷನ್ ಆ ವ್ಯಕ್ತಿ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆದಾಗ ಆ ವ್ಯಕ್ತಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಅವನ ಸಾಧನೆಯನ್ನು ಗೈತಾನೆ, ಸಾಧನೆಯನ್ನು ಮಾಡ್ತಾನೆ. ಈ ರೀತಿಯಿಂದ ಮೊಬೈಲ್ ನಂಬರ್ ವಿಚಾರವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೀನಿ. ಯಾರಿಗೆಲ್ಲ ಈ ವಿಚಾರದ ಮಾಹಿತಿಗಳು ಇನ್ನೂ ಬೇಕು, ತಿಳ್ಕೋಬೇಕು ಅಂತ ಇದ್ದೀರಾ, ಕಲಿಬೇಕಂತ ಇದ್ದೀರಾ, ಅಥವಾ ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕಂತ ಇದ್ದೀರಾ, ಅಥವಾ ನಿಮ್ಮ ಮೊಬೈಲ್ ನಂಬರು ಪರಿಶೀಲನೆ ಮಾಡ್ಕೋಬೇಕಂತ ಇದ್ದೀರಾ, ಒಮ್ಮೆ ನಮ್ಮ ಕಚೇರಿಗೆ ನಮ್ಮನ್ನು ಬಂದು ನೀವು ಮೀಟ್ ಮಾಡ್ಬೋದು. ಅದರ ಜೊತೆಗೆ ಈ ಒಂದು ವಿದ್ಯೆಯನ್ನು ಕೂಡ ಕಲಿಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದೇ ರೀತಿಯಿಂದ ಅದ್ಭುತವಾದ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು. ನಮಸ್ಕಾರ.